ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ನಮ್ಮೀ ಭರತ ಭೂಮಿಯಲ್ಲಿ ಅದೆಷ್ಟೋ ಅಚ್ಚರಿಯ ನಿಗೂಢತೆ ಮತ್ತು ಸಂಪ್ರದಾಯಗಳು ನಮಗೆ ಗೊತ್ತಿಲ್ಲದಂತೆ ಆಚರಣೆಯಲ್ಲಿದೆ. ಹಲವಾರು ವಿಸ್ಮಯ ಸಂಗತಿಗಳು ನಮ್ಮನ್ನು ಬೆರಗಾಗುವಂತೆ ಮಾಡುತ್ತವೆ. ಭರತಭೂಮಿ ಆಧ್ಯಾತ್ಮಿಕ ಕಂಪನ್ನು ಜಗದೆಲ್ಲೆಡೆ ಹರಡಿದ ವಿಶಿಷ್ಟ ಸಂಪ್ರದಾಯ ಆಚರಣೆ ಹಲವಾರು ಸಾಧು ಸಂತರ ಪವಾಡ ಮಾತ್ರವಲ್ಲದೆ ಯೋಗವಿದ್ಯೆ, ಮಂತ್ರವಿದ್ಯೆಯ ಜೊತೆಯಲ್ಲಿ ಸಹಸ್ರಾರು ವರ್ಷಗಳ ಹಿಂದೆಯೇ ವಿಜ್ಞಾನವನ್ನು ಅರಿತು ನಮ್ಮ ಧರ್ಮಗ್ರಂಥದಲ್ಲಿ ಕರಾರುವಕ್ಕಾಗಿ ದಾಖಲಿಸಿದವರು. ಇಂತಹ ವಿಶೇಷ ಆಚರಣೆ ಮತ್ತು ನಿಗೂಢ ಶಕ್ತಿಯನ್ನು ತನ್ನೊಡಲಲ್ಲಿ ಇರಿಸಿಕೊಂಡು ಜನರನ್ನ ತನ್ನತ್ತ ಚುಂಬಕದಂತೆ ಸೆಳೆಯುವ ಒಂದು ಶಕ್ತಿಪ್ರದ ಕ್ಷೇತ್ರವೇ ಕೇರಳ ರಾಜ್ಯದಲ್ಲಿರುವ ಕಣ್ಣೂರು ಜಿಲ್ಲೆಯ ಕೊಟ್ಟಿಯೂರು ಎಂಬ ಒಂದು ಪುಟ್ಟ ಹಳ್ಳಿ. ಇದು ಭೂರಮೆಯ ಸ್ವರ್ಗ. ಇಲ್ಲಿ ಹಸಿರು ಸೀರೆಯನ್ನುಟ್ಟು ಪ್ರಕೃತಿ ದೇವಿ ನಳನಳಿಸುತ್ತಾ ಆಗಸವನ್ನ ಗಿರಿಯೋಪಾದಿಯಲ್ಲಿ ಚುಂಬಿಸುವ ಪರಿ ಅತ್ಯಂತ ಸೋಜಿಗ. ಇದರ ಮಡಿಲಲ್ಲೇ ಇರುವ ಅತ್ಯಂತ ಶಕ್ತಿಪ್ರದ ಶಿವಶಕ್ತಿಯರ ಸಮ್ಮಿಳನದ ಸನ್ನಿಧಾನವೇ ಅಕ್ಕರೆ ಮತ್ತು ಇಕ್ಕರೆ ಕೊಟ್ಟಿಯೂರು ಕ್ಷೇತ್ರ. ಅಕ್ಕರೆ ಎಂಬ ಪದ ಆಚೆ ಮತ್ತು ಇಕ್ಕರೆ ಎಂಬ ಪದ ಈಚೆ ಎಂಬ ಅರ್ಥವನ್ನು ನೀಡುತ್ತದೆ. ಅಂದರೆ ಇಲ್ಲಿ ನಿನಾದ ಮಾಡುತ್ತಾ ಬೆಟ್ಟಗಳ ನಡುವಲ್ಲಿ ಹರಿಯುವ ಬಾವಲಿ ನದಿಯ ಎಡ ಮತ್ತು ಬಲಭಾಗದ ತೀರವನ್ನು ಗುರುತಿಸುವ ವಿಶಿಷ್ಟ ಪದವೇ ಅಕ್ಕರೆ ಮತ್ತು ಇಕ್ಕರೆ ಎಂಬುದು. ಅಕ್ಕರೆ ಕೊಟ್ಟಿಯೂರು ಇಕ್ಕರೆಗಿಂತ ಅತ್ಯಂತ ಪ್ರಸಿದ್ಧಿ. ಕಾರಣ ಇಲ್ಲಿ ನಡೆಯುವ ವಿಶಾಖೋತ್ಸವ. ಇದು ವೃಷಭ ಮಾಸದ ವಿಶಾಖ ನಕ್ಷತ್ರದಿಂದ ಮಿಥುನ ಮಾಸದ ವಿಶಾಖ ನಕ್ಷತ್ರ ಮಧ್ಯದಲ್ಲಿ ನಡೆಯುವ ಇಪ್ಪತ್ತೇಳು ದಿನಗಳ ಮಹಾ ಉತ್ಸವ. ಶಿವಶಕ್ತಿಯರ ಅಗಲಿಕೆಯ ನಂತರ ಇಲ್ಲಿ ನಡೆದ ಪವಾಡಕ್ಕೆ ಸಾಕ್ಷಿಯಾಗುವ ಅತ್ಯಂತ ಪವಿತ್ರ ಉತ್ಸವ. ದಕ್ಷನ ಅಹಂಕಾರ ಕಳೆದು ಶಿವನಿಂದ ಜ್ಞಾನ ಪಡೆದ ಉದ್ದೇಶಕ್ಕೆ ನಡೆಯುವ ಮಹೋತ್ಸವ. ಮೂಲ ಪ್ರಕೃತಿ ರೂಪಿಣಿ ಸತೀದೇವಿ ದಕ್ಷಯಜ್ಞದಲ್ಲಿ ಆಹುತಿಯಾಗಿ ಶಿವನ ಜಟೆಯಿಂದ ವೀರಭದ್ರ ಜನಿಸಲು ಜಗತ್ತಿಗೆ ಪರಾಶಕ್ತಿಯ ಶಕ್ತಿಪೀಠ ಉದಯಗೊಳ್ಳಲು ಮೂಲ ಕಾರಣವಾದ ಪುಣ್ಯಭೂಮಿ. ಪುರಾಣ ಕಾಲದಲ್ಲಿ ಶಿವ ವಿಹೀನವಾದ ಅಪೂರ್ಣವಾದ ದಕ್ಷಯಜ್ಞ ನಡೆದ ಸ್ಥಳವೆಂದು ಈ ಕೊಟ್ಟಿಯೂರನ್ನು ಗುರುತಿಸಲಾಗುತ್ತದೆ. ಶಿವನಿಂದನೆಯಿಂದ ಕೋಪಗೊಂಡ ಸತೀದೇವಿ ಇಲ್ಲಿ ಯಜ್ಞದಲ್ಲಿ ಸಮ್ಮಿಳಿತಗೊಂಡು ಇದನ್ನು ಪಾವನ ಭುವಿಯಾಗಿಸಿದಳು. ದಕ್ಷನ ಅಹಂಕಾರ ಅಳಿಸಿದಳು. ಶಿವನ ಸತಿಯ ಅಗಲಿಕೆಯಿಂದ ಅಕ್ಕರೆ ಕ್ಷೇತ್ರವೇ ಸ್ವಯಂಭೂಲಿಂಗವಾಗಿ ಉದಿಸಿದ ಸ್ಥಳವೆಂಬ ನಂಬಿಕೆ. ಇಲ್ಲಿ ಪ್ರತಿ ವರ್ಷ ನಿಗದಿತ ಸಮಯದಲ್ಲಿ ಕೇವಲ ಒಂದು ತಿಂಗಳು ಮಹಾ ಉತ್ಸವ ನಡೆಯುತ್ತದೆ. ಆಂಗ್ಲ ಕ್ಯಾಲೆಂಡರ್ನ ಲೆಕ್ಕಾಚಾರದಲ್ಲಿ ಮೇ ಕೊನೆಯಿಂದ ಪ್ರಾರಂಭಗೊಂಡು ಪ್ರಾರಂಭದ ಕೆಲ ದಿನಗಳ ತನಕ ನಡೆಯಬಹುದು.
ಈ ಪರ್ವಕ್ಕೆ ಹಿಂದೂ ಪಂಚಾಂಗದ ಲೆಕ್ಕಾಚಾರದಲ್ಲಿ ದಿನ ನಿಗದಿಯಾಗುತ್ತದೆ. ಈ ಸಂದರ್ಭ ಪ್ರಾರಂಭದ ಕೆಲ ದಿನಗಳು ಕೇವಲ ಪುರುಷರಿಗೆ ಮಾತ್ರ ದರ್ಶನಕ್ಕೆ ಅವಕಾಶವಿರುತ್ತದೆ ಮತ್ತು ಮಧ್ಯದಲ್ಲಿ ಕೆಲ ದಿನಗಳು ಸರ್ವರಿಗೂ ಅಂದರೆ ಸ್ತ್ರೀಯರಿಗೂ ತೆರಳಲು ಅವಕಾಶವಿರುತ್ತದೆ. ಮತ್ತೆ ಪುನಃ ಕೊನೆಯಲ್ಲಿ ಪುರುಷರಿಗೆ ಮಾತ್ರ ಅವಕಾಶವಿರುತ್ತದೆ. ಸರ್ವರಿಗೂ ದರ್ಶನಕ್ಕೆ ಅವಕಾಶವಿರುವ ಸಂದರ್ಭದಲ್ಲಿ ಜನದಟ್ಟಣೆ ಇರುತ್ತದೆ. ಇಲ್ಲಿನ ಆಚರಣೆ ಮತ್ತು ಸಂಪ್ರದಾಯ ಅತ್ಯಂತ ವಿಶಿಷ್ಟವಾದುದು. ಏಕೆಂದರೆ ಪ್ರಾಕೃತಿಕವಾದ ಪರಿಸರದ ಮಡಿಲಲ್ಲಿ ಪ್ರಕೃತಿಯೇ ದೇವರು, ಗಿಡ ಮರಗಳೇ ಆಭರಣ, ಇನ್ನು ಕಲ್ಲು ಮಣ್ಣುಗಳೇ ಗಂಧಪ್ರಸಾದ, ಹರಿಯುವ ನೀರು ತೀರ್ಥ. ಒಟ್ಟಾರೆಯಾಗಿ ಇಲ್ಲಿ ಪ್ರಕೃತಿಯನ್ನು ಅಚ್ಚುಕಟ್ಟಾಗಿ ಆರಾಧಿಸಿಕೊಂಡು ಬರಲಾಗುತ್ತಿದೆ. ಇಲ್ಲಿನ ಸ್ವಯಂಭೂಲಿಂಗ ಒಮ್ಮೆ ಕಾಡು ಜನರು ಬೇಟೆಯಾಡುವ ಸಂದರ್ಭ ಮೊಟ್ಟ ಮೊದಲು ಕಾಣಿಸಿಕೊಂಡಿತು ಎಂಬ ನಂಬಿಕೆ ಇದೆ. ಕಾಡು ಜನರ ಬಾಣ ತಗುಲಿ ಸ್ವಯಂಭೂಲಿಂಗದಿಂದ ರಕ್ತ ಬಂದಿತ್ತಂತೆ. ಮುಂದೆ ಪ್ರಶ್ನಾಚಿಂತನೆಯಲ್ಲಿ ಶೋಧನೆ ಮಾಡಿದಾಗ ಅದು ದಕ್ಷನ ಯಜ್ಞ ನಡೆದ ಸ್ಥಳವೆಂದು, ಅಲ್ಲಿರುವುದು ಮಹಾದೇವನ ಸ್ವಯಂಭೂಲಿಂಗವೆಂದು ಕಂಡುಬಂದಾಗ ಅದನ್ನು ಸಹಸ್ರಾರು ಸಿಯಾಳದಿಂದ ಅಭಿಷೇಕ ಮಾಡಲಾಯಿತಂತೆ. ಈ ಅಭಿಷೇಕದಿಂದ ಸಂತೃಪ್ತನಾದ ಶಿವನ ಲಿಂಗದಿಂದ ಬರುತ್ತಿದ್ದ ರಕ್ತವು ನಿಂತಿತು ಎಂದು ಹೇಳಲಾಗುತ್ತದೆ. ಈ ಸ್ವಯಂಭೂಲಿಂಗವನ್ನು ಅಕ್ಕರೆಯ ಉತ್ಸವ ಸಂದರ್ಭದಲ್ಲಿ ಕೇವಲ ಇಪ್ಪತ್ತು ದಿನಗಳು ಮಾತ್ರ ನೋಡಲು ಅವಕಾಶ. ಇನ್ನುಳಿದ ದಿನಗಳಲ್ಲಿ ಈ ಲಿಂಗವನ್ನು ವಿಶೇಷ ಚೂರ್ಣಿಕೆಗಳಿಂದ ಮುಂದಿನ ವರ್ಷದ ಉತ್ಸವದ ತನಕ ಮುಚ್ಚಿಡಲಾಗುತ್ತದೆ. ಅಲ್ಲದೆ ಇಲ್ಲಿನ ನದಿಯನ್ನು ಕೂಡ ದಾಟುವಂತಿಲ್ಲ. ಇನ್ನುಳಿದ ದಿನಗಳಲ್ಲಿ ಬಾವಲಿ ನದಿಯ ಪಶ್ಚಿಮ ದಂಡೆಯಲ್ಲಿರುವ ಇಕ್ಕರೆ ಕ್ಷೇತ್ರದಲ್ಲಿ ಶಿವನನ್ನು ದರ್ಶನ ಮಾಡಬೇಕು. ಮಾತ್ರವಲ್ಲದೆ ಪೂಜಾದಿಗಳು ಕೂಡ ಇಲ್ಲಿಯೇ ನಡೆಯುತ್ತದೆ. ಇಕ್ಕರೆಯಲ್ಲಿನ ಶಿವನನ್ನು ವಡಕೇಶ್ವರ ಎಂದು, ಅಕ್ಕರೆಯಲ್ಲಿನ ಶಿವನನ್ನು ಕಿಳಕೇಶ್ವರ ಎಂದು ಕರೆಯುತ್ತಾರೆ. ಇಕ್ಕರೆಯಲ್ಲಿ ಶಿವಪಾರ್ವತಿಯರ ಪಂಚಲೋಹದ ಉತ್ಸವ ಮೂರ್ತಿಗಳಿವೆ. ಇದು ಕೂಡ ಅತ್ಯಂತ ಪುರಾತನ ದೇಗುಲವೆಂದು ಇತಿಹಾಸ ತಜ್ಞರು ಹೇಳುತ್ತಾರೆ. ಸಂಪೂರ್ಣ ಕಾಷ್ಟ ಮತ್ತು ತಾಮ್ರದ ಹೊದಿಕೆಯಿಂದ ಕೇರಳ ಶೈಲಿಯಲ್ಲಿ ನಿರ್ಮಾಣಗೊಂಡ ದೇಗುಲ. ಎಲ್ಲಿ ಕಂಡರೂ ಒಂದು ಬಿಳಿಯ ಗಡ್ಡದ ರೀತಿಯ ವಸ್ತುವನ್ನು ಇಲ್ಲಿ ಕಾಣಬಹುದು. ಇದನ್ನು ವಡಫು ಎಂದು ಮಲಯಾಳ ಭಾಷೆಯಲ್ಲಿ ಕರೆಯಲಾಗುತ್ತದೆ. ಇದನ್ನು ಬಿದಿರಿನ ಮೆಳೆಗಳಿಂದ ನಿರ್ಮಾಣ ಮಾಡಲಾಗುತ್ತದೆ. ಇದು ವೀರಭದ್ರ ಕೋಪದಿಂದ ದಕ್ಷನ ಗಡ್ಡವನ್ನು ಕಿತ್ತೆಸೆದ ಪ್ರತೀಕವೆಂದು ಹೇಳಲಾಗುತ್ತದೆ. ಇದನ್ನು ಮನೆಯ ಒಳಗಡೆ ಕಟ್ಟುವುದರಿಂದ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಅಕ್ಕರೆ ಕೊಟ್ಟಿಯೂರು ಉತ್ಸವ ನಡೆಯುವ ಮೊದಲು ಇಲ್ಲಿನ ಶಿವಲಿಂಗಕ್ಕೆ ಸಹಸ್ರಾರು ಶಿಯಾಳದಿಂದ ಅಭಿಷೇಕ ಮಾಡಲಾಗುತ್ತದೆ. ನಂತರ ಉತ್ಸವಕ್ಕೆ ಚಾಲನೆ ದೊರೆಯುತ್ತದೆ. ಇಲ್ಲಿನ ಹತ್ತಿರದ ಮುಟ್ಟೇರಿಕಾವು ಎಂಬಲ್ಲಿಂದ ಶ್ರೀ ವೀರಭದ್ರ ದೇವರ ಕತ್ತಿಯನ್ನು ತರಲಾಗುತ್ತದೆ.
ಚಪ್ಪರಂ ಭಗವತಿ ಕ್ಷೇತ್ರದಿಂದ ಕತ್ತಿಗಳನ್ನು ಮತ್ತು ಮನಾತನ್ ಗ್ರಾಮದಿಂದ ದೇವರ ಪೂಜಾ ಪಾತ್ರೆಗಳು, ಆಭರಣಗಳು, ಬೆಳ್ಳಿ ಬಂಗಾರ ವಸ್ತುಗಳನ್ನು ತರಲಾಗುತ್ತದೆ. ಇವೆಲ್ಲವೂ ಹಿಂದಿನಿಂದ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದೆ. ಇನ್ನು ಇಲ್ಲಿ ವೈಷ್ಣವ ಸಂಪ್ರದಾಯಕ್ಕೆ ಸೇರಿದ ಮುಖ್ಯಸ್ಥನಿಂದ ಶಿವನಿಗೆ ಆಲಿಂಗನ ಪುಷ್ಪಾಂಜಲಿ ಎಂಬ ಸೇವೆ ನಡೆಯುತ್ತದೆ. ಇದು ಮಹಾವಿಷ್ಣು ಸತಿವಿಹೀನ ಶಿವನನ್ನ ಸಂತೈಸಿದ ಪ್ರತೀಕವೆಂದು ಹೇಳಲಾಗುತ್ತದೆ. ಇಲ್ಲಿನ ಉತ್ಸವ ಸಂದರ್ಭದಲ್ಲಿ ಶಿವಪಾರ್ವತಿಯರ ವಿಗ್ರಹವನ್ನು ಹೊತ್ತ ಆನೆ ಈ ಕ್ಷೇತ್ರದಲ್ಲಿ ಪ್ರದಕ್ಷಿಣೆ ಬರುತ್ತದೆ. ಇದನ್ನು ನೋಡುವುದು ಒಂದು ಸೌಭಾಗ್ಯವೇ ಸರಿ. ಶ್ರೀದೇವರ ದರ್ಶನಕ್ಕೆ ಬಾವಲಿ ನದಿಯನ್ನು ದಾಟಿ ಬರಲು ಎರಡು ಮಾರ್ಗಗಳಿವೆ. ಬಾವಲಿ ನದಿಯ ಎಡಭಾಗಕ್ಕೆ ಇರುವ ಸೇತುವೆಯಿಂದ ಬಂದರೆ ಸ್ವಯಂಭೂಲಿಂಗದ ದರ್ಶನವಾಗುತ್ತದೆ. ಆದರೆ ಇಲ್ಲಿ ಜನದಟ್ಟಣೆ ಇರುವ ಸಂದರ್ಭ ಒಮ್ಮೊಮ್ಮೆ ಸರಿಸುಮಾರು ಮೂರ್ನಾಲ್ಕು ಗಂಟೆ ಸರತಿಯಲ್ಲಿ ನಿಲ್ಲಬೇಕಾಗುತ್ತದೆ. ಇನ್ನು ಬಲಗಡೆಯ ಸೇತುವೆಯಿಂದ ಸಾಗಿ ಕೆಳಭಾಗದ ಮಾರ್ಗದಲ್ಲಿ ಸಂಚರಿಸಿದರೆ ಕೊಟ್ಟಿಯೂರು ಯಜ್ಞಭೂಮಿಯಲ್ಲಿ ತೆರಳಿ ದೂರದಿಂದ ದರ್ಶನ ಮಾಡಿ ಬರುವ ಅವಕಾಶವಿರುತ್ತದೆ. ಶಿವನ ಸ್ವಯಂಭೂಲಿಂಗದ ಪಕ್ಕದಲ್ಲಿ ಅತಿ ಪವಿತ್ರವಾದ ಒಂದು ವೃಕ್ಷವಿದೆ. ಅಲ್ಲಿಂದ ಮುಂದಕ್ಕೆ ತೀರ್ಥಬಾವಿ ಇದ್ದು ಅದರಿಂದ ಪರಿಶುದ್ಧವಾದ ಜಲ ಒಸರುತ್ತಿರುತ್ತದೆ. ಇದರಿಂದಲೇ ಭಕ್ತರಿಗೆ ತೀರ್ಥವನ್ನ ನೀಡಲಾಗುತ್ತದೆ. ಅಲ್ಲಿಂದ ಮುಂದಕ್ಕೆ ಪ್ರದಕ್ಷಿಣಾಕಾರವಾಗಿ ನಡೆದು ಬಂದಾಗ ಅಮ್ಮನವರ ಅಮ್ಮರ ಕಲ್ತರ ಎಂಬ ಸ್ಥಳವಿದೆ. ಇಲ್ಲಿ ಶ್ರೀದೇವಿಯ ಸನ್ನಿಧಾನವಿದೆ. ಇಲ್ಲಿ ಅಮ್ಮನವರ ಉತ್ಸವ ಮೂರ್ತಿಯನ್ನು ಇಟ್ಟು ಪೂಜಿಸುತ್ತಾರೆ. ಇನ್ನು ಈ ಯಜ್ಞಭೂಮಿಯಲ್ಲಿ ಸರಿಸುಮಾರು ಮೂರ್ನಾಲ್ಕು ಇಂಚುಗಳವರೆಗೆ ನೀರು ಆವೃತವಾಗಿರುತ್ತದೆ. ಹೆಚ್ಚಾದ ನೀರು ಬಾವಲಿ ನದಿಯನ್ನು ಸೇರುತ್ತದೆ. ಇಲ್ಲಿ ಎಲ್ಲವೂ ಪ್ರಾಕೃತಿಕ ಮಂದಿರಗಳೇ. ತೆಂಗಿನ ಗರಿಗಳಿಂದ ನಿರ್ಮಿಸಿದ ತಾತ್ಕಾಲಿಕ ಸೂರಿನಲ್ಲಿ ಈ ಉತ್ಸವ ಸಂಪನ್ನಗೊಳ್ಳುತ್ತದೆ. ಇಲ್ಲಿನ ಉತ್ಸವ ನಡೆದ ನಂತರ ಇವೆಲ್ಲವೂ ಸಂಪೂರ್ಣ ನಿಷಿದ್ಧ ಸ್ಥಳವಾಗುತ್ತದೆ. ಯಾರೂ ಕೂಡ ಇಲ್ಲಿಗೆ ಬರಲು ಅವಕಾಶವಿರುವುದಿಲ್ಲ. ಇಲ್ಲಿ ಪರಿಶುದ್ಧತೆಯನ್ನು ಕಾಪಾಡುವುದು ಅತಿ ಪ್ರಾಮುಖ್ಯ. ಸಾಂಪ್ರದಾಯಿಕ ಉಡುಗೆ ತೊಡುಗೆ ಧರಿಸುವುದು, ಶುದ್ಧಾಚಾರ ಪಾಲನೆ ಮಾಡುವುದು ಇವೆಲ್ಲವೂ ಇಲ್ಲಿನ ಆರಾಧ್ಯ ಶಕ್ತಿಗೆ ನಾವು ಸಲ್ಲಿಸುವ ನಿಜವಾದ ಭಕ್ತಿ. ಇಲ್ಲಿ ನಡೆಯುವ ಇಂದಿನ ಪೂಜೆ ಪುನಸ್ಕಾರಗಳ ಆಚರಣೆಯನ್ನು ಶ್ರೀ ಆದಿಶಂಕರಾಚಾರ್ಯ ಭಗವತ್ಪಾದರು ರೂಪಿಸಿದರು ಎಂದು ಹೇಳಲಾಗುತ್ತದೆ. ಅವರ ಆಚರಣೆಯನ್ನು ಇಂದಿಗೂ ಮುಂದುವರಿಸಿಕೊಂಡು ಹೋಗಲಾಗುತ್ತಿದೆ. ಇಲ್ಲಿನ ನದಿಯ ಸಮೀಪ ಅಥವಾ ಪ್ರಕೃತಿಯ ಜೊತೆಯಲ್ಲಿ ಕೆಟ್ಟದಾಗಿ ನಡೆದುಕೊಂಡರೆ ಅದು ನಮಗೆ ಶಾಪ ರೂಪದಲ್ಲಿ ಕಾಡಲು ಪ್ರಾರಂಭಿಸುತ್ತದೆ. ಇಲ್ಲಿನ ನದಿಗಳಲ್ಲಿ ಸ್ನಾನ ಮಾಡಿ ನಿಮ್ಮ ಹಳೆಯ ವಸ್ತ್ರ, ಒಳ ಉಡುಪು, ಪಾದರಕ್ಷೆ ಇವನ್ನೆಲ್ಲ ಬಿಡುವುದು ಮಹಾಪಾಪ. ಇವುಗಳ ಬಗ್ಗೆ ಎಚ್ಚರವಿರಲಿ. ಆದಷ್ಟು ಶಿಸ್ತನ್ನು ಪಾಲಿಸಿ ಇಲ್ಲಿನ ಪರಂಪರೆಗೆ ಗೌರವ ನೀಡಿ. ಈ ದೇಗುಲ ಇರುವುದು ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯ ಇರಿಟಿ ಎಂಬ ನಗರದಿಂದ ಅನತಿ ದೂರದಲ್ಲಿರುವ ಕೊಟ್ಟಿಯೂರು ಎಂಬ ಸ್ಥಳದಲ್ಲಿ.
ಇದು ಒಂದು ಪ್ರಕೃತಿದತ್ತ ಕ್ಷೇತ್ರ. ಬೆಟ್ಟ ಗುಡ್ಡಗಳ ನಡುವೆ ಸುಂದರವಾಗಿ ಕಂಡುಬರುವ ಶಿವಶಕ್ತಿಯ ಮಹಾಕ್ಷೇತ್ರ. ಇದನ್ನು ಶಕ್ತಿಪೀಠಗಳ ಮೂಲಸ್ಥಾನ ಎಂದು ನಂಬಲಾಗುತ್ತದೆ. ಇಲ್ಲಿನ ರಕ್ಷಿತಾರಣ್ಯದ ಕೆಲವು ಭಾಗ ಕರ್ನಾಟಕದ ಅಂಚಿನಲ್ಲಿದೆ, ಇನ್ನು ಕೆಲವು ಕೇರಳದ ಅಂಚಿನಲ್ಲಿದೆ. ಕರ್ನಾಟಕದ ಕೇರಳದ ಗಡಿಭಾಗವೂ ಕೂಡ ಹೌದು. ಇಂತಹ ನಿಗೂಢ ಕ್ಷೇತ್ರದ ದರ್ಶನ ಪಡೆಯುವುದು ಮಾತ್ರವಲ್ಲದೆ ಅಲ್ಲಿನ ಬಗೆಗಿನ ಅರಿವನ್ನು ಮೂಡಿಸುವುದೇ Anveshanam.